ಸರಿ ಕಣೆ, ಹಾಗೆಲ್ಲ ಮಾತಾಡ್ಬೇಡ. ನೋಡು, ಆ ಮಗು ಮೊದ್ಲೇ ನೊಂದೋಗ್ಬಿಟ್ಟಿದೆ. ನೀನ್ ಈ ರೀತಿ ಎಲ್ಲ ಆಡಿದ್ರೆ ಅವಳು ಎಲ್ಲಿ ಹೋಗ್ಬೇಕು ಹೇಳು?
ಮನ್ಸು ಮನೆ ಎಲ್ಲ ಒಡೆದೋದ್ಮೇಲೆ ಅವಳು ಇನ್ನೆಲ್ಲೇ ಇರಕ್ಕಾಗತ್ತೆ? ಇಷ್ಟೆಲ್ಲ ಆದ್ಮೇಲೆ ಅವಳಿಗೆ ಅಪಶಕನದ ಪಟ್ಟ ಕಟ್ಟದೆ ಇರ್ತಾರ? ಪ್ರೀತಿಸಿ ಕೈ ಕೊಟ್ಟು ಹೋದ ಅಂತ ಅವಳನ್ನು ಯಾರೇ ಮದ್ವೆ ಆಗ್ತಾರೆ? ಪ್ರೀತಿಸಿದ ಹುಡ್ಗನೇ ಕೈ ಕೊಟ್ಟು ಹೋದ್ಮೇಲೆ ಅವಳನ್ನ ಕಾಗೆ ಮುಟ್ಟಿದ ಅನ್ನ ತರ ನೋಡ್ತಾರಲ್ವಾ?
ಯಾರೋ ಬಿಟ್ಟು ಹೋದ್ರು ಅಂತ ಇನ್ಯಾರೋ ಅಪಶಕುನ ಅಪವಿತ್ರ ಹೇಗೆ ಆಗ್ತಾರೆ ಹೇಳಿ? ನೋಡಿ, ಇಷ್ಟಕ್ಕೂ ಏನಾಗಿದೆ ಅಂತ ತಿಳ್ಕೊಳ್ದೆ ಎಲ್ಲ ಮುಗ್ದೋಯ್ತು ಅಂತ ಯಾಕೆ ಅನ್ಕೋತೀರಾ? ಏನೋ ಒಂದ್ ದಾರಿ ಇರುತ್ತೆ ಅಜ್ಜಿ.
ಇರುತ್ತಾ? ಎಷ್ಟು ಸುಲಭವಾಗಿ ಹೇಳ್ಬಿಟ್ಟೆ ನೀನು. ಈ ಮದುವೆ ಬೇಡ ಬೇಡ ಅಂತ ನನ್ನ ಸಾವಿರ ಸಲ ಹೇಳಿದ್ರು, ಎಲ್ಲ ಸರಿ ಹೋಗುತ್ತೆ, ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳ್ದವ್ ನೀನು. ನಿಶ್ಚಿತಾರ್ಥ ದಿವ್ಸನೇ ನನ್ಗೆ ಆ ಹುಡುಗನ ಮೇಲೆ ಅನುಮಾನ ಬಂದಿತ್ತು. ಆದ್ರೆ ಎಲ್ಲ ಸರಿ ಮಾಡ್ತೀನಿ ಅಂತ ಅವ್ರ ಅಪ್ಪ ಅಮ್ಮನ ಕರ್ಕೊಂಡ್ ಬಂದವ್ ನೀನು. ಇಷ್ಟೆಲ್ಲ ಹೇಳಿ ನನ್ ಮನ್ಸನ್ನ ಬದಲಾಯಿಸಿದವನು ನೀನು. ಈಗ ಎಲ್ಲ ಚೂರ್ ಚೂರಾಗಿರೋದ್ ಮಾತ್ರ ಕಾಣಿಸ್ತಾ ಇದೆಯಾ? ನೀನ್ ಕೊಟ್ಟ ಮಾತು ಅವನ್ ಜೊತೆಲೆ ಹೊರಟಾಯ್ತಾ? ನಿನ್ನ ಬುದ್ಧಿ ಮಾತು ಕೇಳೋಷ್ಟು ತಾಳ್ಮೆ ನನಗಿಲ್ಲ. ಮೊದ್ಲು ನೀನ್ ಹೇಳ್ದಾಗೆ ನಡ್ಕೋ. ಹೋಗು, ಆ ತೇಜಸ್ ಎಲ್ಲೇ ಇದ್ರು ಕರ್ಕೊಂಡ್ ಬಾ. ಹೋಗು ಹೋಗು.
ಇಲ್ಲಿ ನೋಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋಲ್ವಾ? ಸದ್ಯ ಮದುವೆಗೆ ಮುಂಚೆನೆ ಅವನ ಯೋಗ್ಯತೆ ಏನು ಅಂತ ಗೊತ್ತಾಯ್ತು. ನಿತ್ಯಂಗೆ ಇನ್ಯಾರಾದರೂ ಒಳ್ಳೆ ಹುಡುಗ ಸಿಕ್ಕೇ ಸಿಗ್ತಾನೆ, ನೀವ್ಯಾಕೆ ಯೋಚನೆ ಮಾಡ್ತೀರಿ?
ಒಳ್ಳೆ ಹುಡುಗ ಸಿಗ್ತಾನ? ಇವಳ ಮದ್ವೆ ಮಾಡ್ಕೊಳಕ್ಕೆ ಒಪ್ಕೋತಾನ? ಯಾರಪ್ಪ ಹೇಳಿದ್ದು ನಿಂಗೆ? ಈಗಾಗ್ಲೇ ಇವಳ ಬಗ್ಗೆ ಜನ ಏನೇನ್ ಮಾತಾಡ್ತಿದ್ದಾರೆ ಅನ್ನೋದು ನನ್ ಕಿವಿಗೆ ಬಿದ್ದಿದೆ. ಇಲ್ಲಿರೋ ಇಷ್ಟು ಜನದಲ್ಲಿ ಯಾರಾದ್ರೂ ಒಬ್ರು ನನ್ನ ಮೊಮ್ಮಗಳನ್ನ ಮದ್ವೆ ಮಾಡ್ಕೊಳ್ಳೋಕೆ ಹೂ ಅಂದ್ರೆ ಆಗ ನಿಮ್ ಮಾತು ಒಪ್ಕೋತೀನಿ. ದಯವಿಟ್ಟು ದಯವಿಟ್ಟು ಯಾರಾದ್ರೂ ಒಬ್ರು ನನ್ನ ಮೊಮ್ಮಗಳನ್ನ ಮದ್ವೆ ಮಾಡ್ಕೋತೀರಾ? ಯಾರಾದ್ರೂ ನನ್ನ ಮೊಮ್ಮಗಳನ್ನ ಮದ್ವೆ ಮಾಡ್ಕೋತೀರಾ?
ಬಾರೆ ಬಾರೆ ಬಾ. ಅಮ್ಮ, ಇವಳು ನನ್ನ ಮೊಮ್ಮಗಳು, ತುಂಬಾ ಬುದ್ಧಿವಂತೆ, ಒಳ್ಳೆ ಕೆಲಸದಲ್ಲಿದ್ದಾಳೆ, ಕೈ ತುಂಬಾ ಸಂಬಳ ಬರುತ್ತೆ. ನಿಮ್ ಮಗನ್ನು ತುಂಬಾ ಚೆನ್ನಾಗಿ ನೋಡ್ಕೋತಾಳೆ. ಇವಳನ್ನ ನಿಮ್ಮನೆ ಸೊಸೆ ಮಾಡ್ಕೋತೀರಾ? ಅಮ್ಮ, ಇವಳು ಈಗಿನ ಕಾಲದ ಹುಡುಗಿ ಆದ್ರೂ ಶಾಸ್ತ್ರ ಸಂಪ್ರದಾಯ ಎಲ್ಲ ಚೆನ್ನಾಗಿ ಗೊತ್ತು, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೋತಾಳೆ. ನಿಮಗ್ ಕೈ ಮುಗಿತೀನಿ, ದಯವಿಟ್ಟು ಇವಳನ್ನ ನಿಮ್ ಸೊಸೆ ಮಾಡ್ಕೊಳ್ಳಿ.
ಶಾಸ್ತ್ರ ಸಂಪ್ರದಾಯ ಗೊತ್ತು ಅಂತಂದ್ಬಿಟ್ಟು ಹಂಗಂತ ಯಾರ್ಯಾರನ್ನೋ ಮನೆ ತುಂಬಿಸ್ಕೊಳಕ್ಕಾಗುತ್ತಾ ಅಮ್ಮ? ನಿಮಗೆ ಕೊಟ್ಟು ಕೈ ತೊಳ್ಕೊಂಡ್ರೆ ಸಾಕು ಅನ್ಸ್ತಿದೆ ಮೇಡಮ್, ನಮಗಂತೂ ಬೇಡ.